ಯಾರಿಗೆ ಅನ್ಯಾಯ ಆಗಿದೆ? ಒಬ್ಬ ವಕೀಲನಿಗೆ ಅನ್ಯಾಯ ಆಗಿದೆ. ಒಬ್ಬ ಹಸುಗೂಸ, ಇನ್ನು 3-4 ತಿಂಗಳಲ್ಲಿ ಬಂದಂತಹ ಒಬ್ಬ ಜೂನಿಯರ್ ವಕೀಲನಿಗೆ ಹತ್ಯೆ ಆಗಿದೆ. ಇದರ ಹಿಂದೆ ಯಾರು? ಈಗಾಗಲೇ ಆ FIR ದಲ್ಲಿ ಸುಮಾರು ವ್ಯಕ್ತಿಗಳ ಹೆಸರುದಾವ. ಅಟ್ಲೀಸ್ಟ್ ಅವ್ರು ತಂದು ಚೌಕಶಿ ಮಾಡುವುದು ಇಲ್ಲ. ಬೆಳಗ್ಗೆ ಬಂದು ಹೇಳ್ತಾರೆ, ಅವ್ರು ಮೊಬೈಲ್ ಬಿಟ್ಟು ಹೋಗಿದ್ದಾರೆ. ಹೌದ್ರಿ, ತಪ್ಸ್ಕೋಬೇಕಾದ್ರ ಅವ್ರು ಮೊಬೈಲ್ ಬಿಟ್ಟು ಹೋಗಾರ. ಇಲ್ಲ ಏನಾದ್ರು ಒಂದು ಅವ್ರು ಹೇಳವ್ರ, ಅದನ್ನ ಬಿಡ್ಕೊಂಡು ಅದನ್ನ ಕಾರಣ ನಮ್ಮ ವಕೀಲ ಸಂಘಕ್ಕೆ ಬಂದು ಹೇಳ್ರ ನಾವೇನ್ ಮಾಡಕ್ ಸಾಧ್ಯ ಇದೆ? ನಿಮ್ ಕೆಲಸ ಏನ? ನೀವು ಅವ್ರ ಅರೆಸ್ಟ್ ಮಾಡ್ಬೇಕಂದ್ರೆ ನಮ್ಮ ರಿಕ್ವೆಸ್ಟ್ ಅದ. ಅದುವರೆಗೆ ನೀವು ಇನ್ನೂವರೆಗೆ ಆ ರಿಕ್ವೆಸ್ಟ್ ಮೌನ ಕೊಟ್ಟಿಲ್ಲ. ನಿಮ್ ಕೆಲಸ ಏನತಿ? ನಿಮ್ ಮಾಡ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ಇನ್ನಾದರೂ ಸಾಯಂಕಾಲ ಒಳಗಾಗಿ ನಿಮ್ಮ ಕಾರ್ಯವನ್ನ ನೀವು ಕೈಗೊಳ್ಳದಿದ್ದರೆ, ಆರೋಪಿಗಳನ್ನ ಬಂಧಿಸದಿದ್ದರೆ ನಮ್ಮ ವಕೀಲರ ಸಂಘ ತೀವ್ರವಾಗಿ ಈ ಸ್ಟ್ರೈಕ್ ಅನ್ನು ಮುಂದುವರಿಸ್ತದೆ ಅಂತ ಹೇಳ್ತಾ, ಈ ಮೂಲಕ ಪೊಲೀಸ್ ಇಲಾಖೆಗೆ ಒಂದು ಎಚ್ಚರಿಕೆ ಕೊಡ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸರ್. ಪ್ರತಿಭಟನೆ ಕುರಿತು ಎಂ ಗಿಜೆ ಸರ್ ಅವರು ಮಾತಾಡಬೇಕು. ಕಿಚಡೆ ಸರ್ ಅವರು ಮಾತಾಡಬೇಕು.
ಅವ್ರಿಗೆ ಥ್ರೆಟ್ ಮಾಡಬಾರ್ದಂತ ಅಷ್ಟೇ ಐತೆ ಹೊರತಾಗಿ ಅರೆಸ್ಟ್ ಮಾಡಬಾರ್ದಂತ ಏನಿಲ್ಲ. ಇದೇನು ವಕೀಲರ ಅಪ್ಲಿಕೇಶನ್ ಹಾಕಿದ, ಸಾಹೇಬ್ರ ಆರ್ಡರ್ ಮಾಡಿದ, ಅದನ್ನ ಬಂದು ವಕೀಲರಿಗೆ ತೋರ್ಸದಾರ. ಅಂದ್ರ ನಮ್ಮ ಬಟ್ ನಮ್ಮ ಕಣ್ಣಾಗ ತೋರ್ಕದಾರ. ಯಾಕಂದ್ರ ಅಂತವ್ರ ಅರೆಸ್ಟ್ ಮಾಡ್ಬೇಕಾದ್ರ ಬಾಳ ಹೊತ್ತಿಲ್ಲ ಇವ್ರಿಗೆ. ಯಾಕಂದ್ರ ಮೂಗ್ ಹಿಡಿದ್ರಂದ್ರ ಬಾಯಿ ಬಿಡ್ತೈತಿ. ಯಾಕಂದ್ರೆ ಇಲ್ಲಿ ಪೊಲೀಸರ ಮನ್ಯಾಗ ಮೊಬೈಲ್ ಬಿಟ್ಟು ಹೋಗಿದಾರು ಅಥವಾ ಅವ್ರು ಎಲ್ಲಿ ಹೋಗಿದಾರು ಏನಂತ ಗೊತ್ತಿಲ್ಲ ಅಂತ ಹೇಳ್ತಾರ. ಎಲ್ಲಾ ಕೇಸಿನಾಗ ಹಿಂಗ ಮಾಡ್ತಾರ. ಅದರ ಸಂಬಂಧ ಪೊಲೀಸರು ಮನಸ್ಸು ಮಾಡ್ರ ಇವತ್ತು ಸಾಯಂಕಾಲ 5-6 ಗಂಟೆ ಒಳಗ ಅವ್ರ ನಾಲ್ಕು ಮಂದಿನ ಅರೆಸ್ಟ್ ಮಾಡ್ತಾರ. ಯಾಕಂದ್ರೆ ಯಾವುದೋ ಕಾನೂನು ತೊಡಕೈತಿ, ಅದೈತಿ, ಇದೈತಿ, ನಮಗ ಕುಂಟ ನೆಪ ಬೇಡ. ಯಾಕಂದ್ರ ಈ ಸಂತೋಷ ಹತ್ಯೆಯನ್ನು ಮಾಡಿದಾರಲ್ಲ, ಯಾರು ಆರೋಪಿಗಳಲ್ಲ ಮೇನ, ಅವ್ರನ್ನ ಇವತ್ತು ಸಾಯಂಕಾಲ 5ರಿಂದ 6 ಒಳಗೆ ಅರೆಸ್ಟ್ ಮಾಡ್ಲಿಲ್ಲ ಅಂದ್ರ ಮುಂದೆ ನಾವು ಉಗ್ರವಾದ ಹೋರಾಟ ಮಾಡ್ತೇವೆ. ಮುಂದೆ ಆಗುವ ಅನಾಹುತಿಗೆ ಇವರ ಪೊಲೀಸರ ಕಾರಣ ಅಂತೇಳಿ ನಾ ಬಹಿರಂಗವಾಗಿ ಹೇಳ್ಬೋದು. ಆದ ಕಾರಣ ಇಂಥ ಇದನ್ನು ಮಾಡಬಾರ್ದು. ಅವ್ರನ್ನ ಇವತ್ತು ಸಾಯಂಕಾಲ ಒಳಗ ಅರೆಸ್ಟ್ ಮಾಡಿ ತೋರಿಸ್ಬೇಕು. ಯಾವುದೇ ರೀತಿ ಕಾನೂನು ತೊಂದರೆ ಇಲ್ಲ.